ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಅಲಾಸ್ಕಾದಲ್ಲಿ ಶುಕ್ರವಾರ ಭೇಟಿ ಮಾಡುವುದಾಗಿ ವೈಟ್ ಹೌಸ್ ಘೋಷಿಸಿದೆ. ವೈಟ್ ಹೌಸ್ ಹೇಳಿಕೆಯ ಪ್ರಕಾರ, ಈ ಸಭೆ ಶ್ರವಣಾಭ್ಯಾಸ ಆಗಿದ್ದು, ಉಕ್ರೇನ್ ಯುದ್ಧದ ಬಗ್ಗೆ ಎರಡೂ ಪಕ್ಷಗಳ ಮಾತುಗಳನ್ನು ಕೇಳುವುದು ಮುಖ್ಯ ಉದ್ದೇಶ. ವರದಿಗಳ ಪ್ರಕಾರ, ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿಯನ್ನು ಈ ಸಭೆಗೆ ಆಹ್ವಾನಿಸಿಲ್ಲ ಮತ್ತು ಅವರ ಪಾತ್ರವನ್ನು ಪಕ್ಕಕ್ಕೆ ಸರಿಸಲಾಗಿದೆ. ಟ್ರಂಪ್ ಇತ್ತೀಚೆಗೆ ಉಕ್ರೇನ್ ಹಾಗೂ ರಷ್ಯಾ ನಡುವೆ ಭೂ ವಿನಿಮಯ ಮಾಡುವ ಮೂಲಕ ಶಾಂತಿ ಸಾಧಿಸಬೇಕೆಂದು ಸೂಚನೆ ನೀಡಿದ್ದಾರೆ. ಅಲಾಸ್ಕಾದ ಸೇನಾ ಶಿಬಿರದಲ್ಲಿ ನಡೆಯುವ ಈ ಐತಿಹಾಸಿಕ ಸಭೆಗೆ ತಯಾರಿಗಳು ಜೋರಾಗಿದ್ದು, ಸ್ಥಳದ ಆಯ್ಕೆಯ ಹಿಂದೆ ಭದ್ರತಾ ಹಾಗೂ ತಾಂತ್ರಿಕ ಕಾರಣಗಳಿವೆ. ತಜ್ಞರಿಲ್ಲದೆ ಟ್ರಂಪ್ ಮತ್ತು ಪುಟಿನ್ ಮುಖಾಮುಖಿಯಾಗಿ ಮಾತನಾಡುವುದರಿಂದ ಆತಂಕ ವ್ಯಕ್ತವಾಗಿದ್ದು, ಈ ಸಭೆಯಿಂದ ಶಾಶ್ವತ ಶಾಂತಿ ಸಾಧನೆಯ ನಿರೀಕ್ಷೆಯನ್ನು ವೈಟ್ ಹೌಸ್ ತಗ್ಗಿಸಿದೆ. ರಷ್ಯಾ ಬದಿಯಿಂದ ಉನ್ನತ ನಿರೀಕ್ಷೆಗಳು ಇದ್ದರೂ ಶಾಂತಿ ಪ್ರಮುಖ ಗುರಿಯಲ್ಲವೆಂಬ ಅಭಿಪ್ರಾಯಗಳು ಕೇಳಿಬಂದಿವೆ. ಅಲಾಸ್ಕಾ ಹಿಂದೆ ರಷ್ಯಾದ ಕಾಲೋನಿಯಾಗಿದ್ದ ಇತಿಹಾಸವೂ ಈ ಸಭೆಗೆ ಚರ್ಚೆಯ ವಿಷಯವಾಗಿದೆ ಎಂದು ಹೇಳಲಾಗುತ್ತಿದೆ. ಉಕ್ರೇನ್ ಅಧ್ಯಕ್ಷ ವೊಲೊಡಿಮಿರ್ ಜೆಲೆನ್ಸ್ಕಿ ಟ್ರಂಪ್ ಪುಟಿನ್ ಅಲಾಸ್ಕಾ ಶೃಂಗಸಭೆಗೆ ಮುನ್ನ ಯುರೋಪಿಯನ್ ನಾಯಕರು ಹಾಗೂ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಜೊತೆ ಮಾತುಕತೆ ನಡೆಸಲು ಜರ್ಮನಿಯ ಬೆರ್ಲಿನ್ಗೆ ಆಗಮಿಸಿದ್ದಾರೆ. ಈ ಸಭೆ ಆನ್ಲೈನ್ ಮೂಲಕ ನಡೆಯಲಿದ್ದು, ಯುರೋಪಿಯನ್ ಯೂನಿಯನ್ ನಾಯಕರು ಉಕ್ರೇನ್ ಭವಿಷ್ಯದ ಬಗ್ಗೆ ಯಾವುದೇ ನಿರ್ಧಾರವೂ ಉಕ್ರೇನ್ನ ಅನುಮತಿ ಇಲ್ಲದೆ ಕೈಗೊಳ್ಳಬಾರದು ಎಂದು ಸ್ಪಷ್ಟ ಎಚ್ಚರಿಕೆ ನೀಡಿದ್ದಾರೆ. ಟ್ರಂಪ್ ಇತ್ತೀಚೆಗೆ ಉಕ್ರೇನ್ ಮತ್ತು ರಷ್ಯಾ ನಡುವೆ ಭೂ ವಿನಿಮಯ ಮೂಲಕ ಯುದ್ಧ ಅಂತ್ಯಗೊಳಿಸುವ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ ನಂತರ ಯುರೋಪಿಯನ್ ರಾಷ್ಟ್ರಗಳು ಆ ಪ್ರಸ್ತಾಪವನ್ನು ತೀವ್ರವಾಗಿ ತಳ್ಳಿಹಾಕಿವೆ. ಯುರೋಪಿಯನ್ ನಾಯಕರು ಉಕ್ರೇನ್ ಗಡಿ ಸಮಗ್ರತೆಯನ್ನು ಕಾಪಾಡುವುದು ಅವಶ್ಯಕವೆಂದು ಒತ್ತಿ ಹೇಳಿದ್ದಾರೆ. ಪುಟಿನ್ನಿಂದ ಬಂದಿರುವ ವಿರಾಮ ಪ್ರಸ್ತಾಪಕ್ಕೂ ಉಕ್ರೇನ್ ಮತ್ತು ಯುರೋಪ್ ಒಗ್ಗಟ್ಟಿನಿಂದ ಪ್ರತಿರೋಧ ವ್ಯಕ್ತಪಡಿಸಿದ್ದು, ಅಲಾಸ್ಕಾ ಶೃಂಗಸಭೆಯಲ್ಲಿ ಉಕ್ರೇನ್ ಹಿತಾಸಕ್ತಿಗಳನ್ನು ಸಂಪೂರ್ಣವಾಗಿ ಪ್ರತಿನಿಧಿಸಲು ಟ್ರಂಪ್ ಮೇಲೆ ಒತ್ತಡ ಹೆಚ್ಚಾಗಿದೆ ಎಂದು ಹೇಳಲಾಗುತ್ತಿದೆ. ಚೀನಾದ ವಿದೇಶಾಂಗ ಸಚಿವ ವಾಂಗ್ ಯಿ ಆಗಸ್ಟ್ 18ರಂದು ಭಾರತಕ್ಕೆ ಭೇಟಿ ನೀಡಲಿದ್ದು, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರೊಂದಿಗೆ ಮಾತುಕತೆ ನಡೆಸಲಿದ್ದಾರೆ. ಈ ಮಾತುಕತೆಯಲ್ಲಿ ಭಾರತ ಚೀನಾ ಗಡಿ ವಿವಾದ, ವ್ಯಾಪಾರ ಹಾಗೂ ದ್ವಿಪಕ್ಷೀಯ ಸಂಬಂಧ ಸುಧಾರಣೆ ಪ್ರಮುಖ ಅಜೆಂಡಾದಾಗಿ ಇರಲಿದೆ. ಈ ಭೇಟಿ ಪ್ರಧಾನಿ ನರೇಂದ್ರ ಮೋದಿಯವರ ಮುಂದಿನ ಚೀನಾ ಪ್ರವಾಸಕ್ಕೆ ಮುನ್ನ ನಡೆಯುತ್ತಿದ್ದು, ಅವರು ಆಗಸ್ಟ್ 31ರಂದು ಶಾಂಘೈ ಸಹಕಾರ ಸಂಘಟನೆ ಶೃಂಗಸಭೆಯಲ್ಲಿ ಭಾಗವಹಿಸಲು ಬೀಜಿಂಗ್ಗೆ ತೆರಳುವ ನಿರೀಕ್ಷೆಯಿದೆ. ಇದು 2020ರ ಗಲ್ವಾನ್ ಕಣಿವೆಯ ಘರ್ಷಣೆಯ ನಂತರ ಮೋದಿಯವರ ಮೊದಲ ಚೀನಾ ಭೇಟಿಯಾಗಲಿದೆ. ಶಾಂಘೈ ಶೃಂಗಸಭೆ ಸಂದರ್ಭದಲ್ಲಿ ಭಾರತ ಚೀನಾ ನಡುವೆ ನೇರ ಮಾತುಕತೆ ನಡೆಯುವ ಸಾಧ್ಯತೆ ಇದ್ದು, ವಿಮಾನ ಸೇವೆ ಪುನರಾರಂಭ, ವ್ಯಾಪಾರ ವೃದ್ಧಿ ಮತ್ತು ಶಾಂತಿ ಸ್ಥಿರತೆಗಾಗಿ ಹೊಸ ಮಾರ್ಗಸೂಚಿ ರೂಪಿಸುವ ಕುರಿತು ಚರ್ಚೆಗಳು ನಡೆಯಬಹುದೆಂದು ಅಂದಾಜಿಸಲಾಗಿದೆ. ಅಮೆರಿಕದೊಂದಿಗೆ ಉಂಟಾದ ವ್ಯಾಪಾರ ಉದ್ವಿಗ್ನತೆಯ ನಡುವೆ ಭಾರತ ಚೀನಾ ನಡುವಿನ ಈ ಹತ್ತಿರದ ಸಂಪರ್ಕವು ಜಾಗತಿಕವಾಗಿ ತೀವ್ರ ಗಮನ ಸೆಳೆದಿದೆ.
ಅಮೆರಿಕಾದಲ್ಲಿ ಮುಂದಿನ ತಿಂಗಳು ನಡೆಯಲಿರುವ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಭೇಟಿ ನೀಡುವ ಸಾಧ್ಯತೆಗಳಿವೆ. ಈ ಭೇಟಿ ಸಂದರ್ಭದಲ್ಲಿ ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರೊಂದಿಗೆ ಸಭೆ ನಡೆಸುವ ಸಾಧ್ಯತೆಗಳು ಚರ್ಚೆಯಾಗುತ್ತಿವೆ. ಆದರೆ ಪ್ರಧಾನಿ ಅವರ ಭೇಟಿಗೆ ಸಂಬಂಧಿಸಿದಂತೆ ಅಂತಿಮ ನಿರ್ಧಾರ ಇನ್ನೂ ಕೈಗೊಳ್ಳಲಾಗಿಲ್ಲ ಎಂದು ವರದಿಯಾಗಿದೆ. ಈ ಪ್ರಯಾಣದಲ್ಲಿ ನ್ಯೂಯಾರ್ಕ್ನಲ್ಲಿ ನಡೆಯುವ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಭಾಷಣ ಮಾಡುವ ಅವಕಾಶವೂ ಇದ್ದು, ಜೊತೆಗೆ ಭಾರತ ಅಮೆರಿಕ ನಡುವಿನ ಶುಲ್ಕ ವಿವಾದವು ಪ್ರಮುಖ ಚರ್ಚಾ ವಿಷಯವಾಗುವ ನಿರೀಕ್ಷೆಯಿದೆ. ವಾಣಿಜ್ಯ ತೀವ್ರತೆ, ರಾಜತಾಂತ್ರಿಕ ಸಂಬಂಧಗಳು ಹಾಗೂ ಕಾರ್ಯಕ್ರಮದ ವೇಳಾಪಟ್ಟಿ ಈ ಮೂರು ಅಂಶಗಳ ಮೇಲೆ ಭೇಟಿಯ ಭವಿಷ್ಯ ಅವಲಂಬಿತವಾಗಿದೆ. ಒಟ್ಟಾರೆ ಈ ಭೇಟಿಯು ಭಾರತ ಅಮೆರಿಕ ನಡುವಿನ ವಾಣಿಜ್ಯ ಹಾಗೂ ರಾಜತಾಂತ್ರಿಕ ಸಂಬಂಧಗಳಿಗೆ ಮಹತ್ವದ ತಿರುವು ನೀಡುವ ಸಾಧ್ಯತೆಯಿದೆ ಎಂದು ಹೇಳಲಾಗುತ್ತಿದೆ. ಅಮೆರಿಕದ ಸ್ಟೇಟ್ ಡಿಪಾರ್ಟ್ಮೆಂಟ್ ತನ್ನ 2024ರ ಮಾನವ ಹಕ್ಕುಗಳ ವರದಿಯನ್ನು ಬಿಡುಗಡೆ ಮಾಡಿದ್ದು, ಟ್ರಂಪ್ ಮಿತ್ರ ರಾಷ್ಟ್ರಗಳ ಮೇಲೆ ಇರುವ ಟೀಕೆಗಳನ್ನು ಮೃದುಗೊಳಿಸಲಾಗಿದೆ. ಇಸ್ರೇಲ್, ಎಲ್ ಸಲ್ವಡಾರ್ ಮೊದಲಾದ ದೇಶಗಳ ವಿರುದ್ಧದ ಹಿಂದಿನ ಕಠಿಣ ಪದಗಳನ್ನು ತೆಗೆದುಹಾಕಲಾಗಿದೆ. ಆದರೆ ಯುರೋಪ್, ಜರ್ಮನಿ, ಯುಕೆ, ಬ್ರೆಜಿಲ್, ದಕ್ಷಿಣ ಆಫ್ರಿಕಾ ಮುಂತಾದ ದೇಶಗಳ ಬಗ್ಗೆ ಟೀಕೆ ಮುಂದುವರೆದಿದೆ. ಭಾರತವು ಮಾನವ ಹಕ್ಕು ಉಲ್ಲಂಘನೆಗಳ ವಿರುದ್ಧ ಕನಿಷ್ಠ ಕ್ರಮ ತೆಗೆದುಕೊಳ್ಳುತ್ತದೆ, ಪಾಕಿಸ್ತಾನ ಅಪರೂಪವಾಗಿ ಕ್ರಮ ಕೈಗೊಳ್ಳುತ್ತದೆ ಎಂದು ವರದಿ ಹೇಳಿದೆ. ತಿದ್ದುಪಡಿ ಮಾಡಲಾದ ವರದಿಯಲ್ಲಿ ಹಲವು ಪ್ರಮುಖ ವಿಷಯಗಳು ಕೈಬಿಡಲ್ಪಟ್ಟಿವೆ ಮತ್ತು ರಾಜಕೀಯ ಗುರಿಗಳಿಗೆ ಮಾನವ ಹಕ್ಕುಗಳಿಗಿಂತ ಹೆಚ್ಚು ಪ್ರಾಮುಖ್ಯತೆ ನೀಡಲಾಗಿದೆ ಎಂಬ ಟೀಕೆಗಳು ವ್ಯಕ್ತವಾಗಿವೆ. ಚೀನಾ ಸೇರಿದಂತೆ ಕೆಲವು ರಾಷ್ಟ್ರಗಳು ಈ ವರದಿಯನ್ನು ಅಮೆರಿಕದ ದ್ವಂದ್ವ ನೀತಿ ಮತ್ತು ರಾಜಕೀಯ ಪಕ್ಷಪಾತದ ಉದಾಹರಣೆಯೆಂದು ಆರೋಪಿಸಿವೆ.